ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವಳ ಹೇರ್ ಬ್ಯಾಂಡನ್ನು ನೋಡಿ ಇವನು ಹಾಕೊಂಡು ಕೂತಿದ್ದಾನೆ. ಮಾಡ್ಲಿಕ್ಕೆ ಏನಾದರೂ ಕೆಲಸ ಬೇಕಲ್ಲ. ಈಗ ಇವರಿಗೆ ಇವರಿಗೆಲ್ಲ ಇವಳಿಗೆ ಜುಟ್ಟು ಕಟ್ಟಲಿಕ್ಕೆ ಹೊರಟಿದ್ದೇನೆ. ಏ ಯಾಕೆ ಅಂತ ಕೇಳಿದರೆ ನಾವು ಒಂದು ಕಡೆಗೆ ಹೋಗ್ತಾ ಇದ್ದೇವೆ. ಎಲ್ಲಿಗೆ ಮಗ ಹೋಗೋದು?
ದೇವಸ್ಥಾನಕ್ಕೆ.
ಆ ಸರಿ ಹೇಳು. ಅವನ ಶಿಶು ಮಂದಿರಕ್ಕೆ ಹೋಗುದಾಯ್ತಾ ನಾವು. ಶಿಶು ಮಂದಿರ ಶುರುವಾಯ್ತಾ ಅಂತ ಕೇಳಿದ್ರೆ ಇಲ್ಲ. ಯಾಕೆ ಹೋಗುದು ಅದನ್ನೆಲ್ಲ ಮುಂದೆ ಹೇಳ್ತಾನೆ. ಅದಕ್ಕಿಂತ ಮುಂಚೆ ಏನೋ ಒಂದು ವಿಷಯ ಹೇಳಬೇಕು ಅಂತ ಹೊರಟಿದ್ದಾನೆ. ಮಗಳಿಗೆ ಜುಟ್ಟು ಕಟ್ತಾ ಒಟ್ಟಿಗೆ ನಿಮ್ಮ ಜೊತೆ ಕೂಡ ಮಾತಾಡ್ತಾನೆ. ಎರಡು ಕೆಲಸ ಆಗಿಬಿಡ್ತದೆ. ನಾನು ನನ್ನ ಲಾಸ್ಟ್ ವ್ಲಾಗಲ್ಲಿ ಹಾಕಿ ಹಾಕಿದ್ದೆ. ಯಾವುದು ಅಂತ ಹೇಳಿದರೆ ನಮ್ಮ ಮುಂಡಾಜೆ ಮನೆ, machimale ಮನೆಯಲ್ಲಿ ತ್ರಿಕಾಲ ಪೂಜೆ ವ್ಲಾಗ್ ಹಾಕಿದ್ದೆ. ಅದರಲ್ಲಿ ಪಾಕಿಸ್ತಾನದ ಮೇಲೆ ಭಾರತ ಎಂತ ಮಾಡಿದ್ದು, ಅವರ ಮೇಲೆ ಅಟ್ಯಾಕ್ ಮಾಡಿದ್ದು, ಏರ್ ಸ್ಟ್ರೈಕ್ ಮಾಡಿದ್ದನ್ನು ನಾನು ಹಂಚಿಕೊಂಡಿದ್ದೆ. ಆ ಸಂತೋಷವನ್ನು ಈ ವ್ಲಾಗ್ ಆ ವ್ಲಾಗಲ್ಲಿ ನಾನು ಹಂಚಿಕೊಂಡಿದ್ದೆ. ನಮಗೆ ಎಲ್ಲ ಆ್ಯಕ್ಚುಲಿ ಭಾರತಕ್ಕೆ ಸಂತೋಷದ ವಿಷಯ ಅದು. ಯಾಕಂತ ಹೇಳಿದರೆ ನಾವು ಮಾಡದೇ ಇರುವ ತಪ್ಪಿಗೆ ತುಂಬ ಅನುಭವಿಸಿದ್ದೆವು. ಅದಕ್ಕೊಂದು ನಾವು ಪ್ರತ್ಯುತ್ತರ ಕೊಡಬೇಕಾಗಿತ್ತು, ಕೊಟ್ಟರು ನಮ್ಮ ಭಾರತದವರು. ಆ ಸಂತೋಷವನ್ನು ನಾನು ಹಂಚಿಕೊಂಡಿದ್ದೆ. ಒಬ್ಬರು ಆ ವಿಡಿಯೋಕ್ಕೆ ಕಮೆಂಟ್ ಹಾಕಿದ್ರು, ಏನಪ್ಪ ಅಂತ ಕೇಳಿದರೆ, ಪೆಹಲ್ಗಾಮ್ನಲ್ಲಿ ನಡೆದ ಘಟನೆ ಬಗ್ಗೆ ಒಂದು ಮಾತಾಡದೆ ಸೈನ್ಯದ ಕಾರ್ಯಾಚರಣೆ ಬಗ್ಗೆ ನೀವು ಯಾಕೆ ಈಗ ಮಾತಾಡ್ತಾ ಇದ್ದೀರಾ, ಹಾಗೆ ಇದು ಅಲ್ಲಿ ತನ್ನವರನ್ನು ಕಳ್ಕೊಂಡ ಸೋದರಿಯರ ಬಗ್ಗೆ ಸಾಂತ್ವನದ ಒಂದು ಮಾತನ್ನು ಹೇಳಬೇಕಿತ್ತಲ್ಲ ಅಂತ ಕಮೆಂಟ್ ಹಾಕಿದ್ರು. ಅವರ ಒಂದು ಅನಿಸಿಕೆ ಸಹಜ. ನಾನು ಯೂಟ್ಯೂಬ್ನಲ್ಲಿ ಅದರ ಬಗ್ಗೆ ಮಾತಾಡಲಿಲ್ಲ, ಸತ್ಯ. ಹಾಗಂದ ಮಾತ್ರಕ್ಕೆ ನಾನು ಅದರ ಬಗ್ಗೆ ಮಾತೇ ಆಡಲಿಲ್ಲ ಅಂತಲ್ಲ. ಫೇಸ್ಬುಕ್ ಆಗಿರ್ಬೋದು, ನನ್ನ ಫೇಸ್ಬುಕ್ ಅಕೌಂಟ್ ಆಗಿರ್ಬೋದು, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಆಗಿರ್ಬೋದು, ನನ್ನ ವಾಟ್ಸಪ್ಪಲ್ಲಿ ಮೂರರಲ್ಲೂ ಸ್ಟೇಟಸ್ ಹಾಕಿದ್ದೆ. ಸೊ ನನಗೆ ಪ್ರೂಫ್ ತೋರಿಸ್ಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅದು ಹೋಗಿಬಿಡ್ತದೆ. ಇಪ್ಪತ್ನಾಲ್ಕು ಗಂಟೆ ಅಷ್ಟಿರೋದು ಸ್ಟೇಟಸ್ ಹಾಕಿದ್ರೆ ಅಲ್ವಾ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ನಾನು ಪೋಸ್ಟ್ ಮಾಡಿದ್ದನ್ನು ಸ್ಕ್ರೀನ್ಶಾಟ್ ತೆಗೆ ತೆಗೆದಿಟ್ಕೊಂಡೆ ನಿಮಗೋಸ್ಕರ ತೋರಿಸ್ಲಿಕ್ಕೆ. ನೋಡಿ ಇಲ್ಲಿ ಸೈಡಲ್ಲಿ ಹಾಕಿದ್ದೇನೆ. ನಾನು ಅದರ ಬಗ್ಗೆ ಮಾತನಾಡಿದ್ದೇನೆ. ಯೂಟ್ಯೂಬಲ್ಲಿ ಮಾತ್ರ ನನಗೆ ಮಾತಾಡಲಿಕ್ಕೆ ಆಗಲಿಲ್ಲ. ಅದು ನನಗೆ ಬಹಳ ಬೇಸರದ ವಿಷಯ. ಯಾಕೆ ಅಂತ ಹೇಳಿದರೆ ಭಾರತ ನನ್ನ ದೇಶ ಸುಂದರ ಅಂತ ನಾನು ಒಂದು ಪರಿಕಲ್ಪನೆಯಲ್ಲಿದ್ದೆ. ಈಗ ಕೂಡ ಕ ಅದೇ ಪರಿಕಲ್ಪನೆಯಲ್ಲಿ ಇದ್ದೇನೆ. ಆದರೆ ಅಂಥ ಒಂದು ವಿಷಯ ಆದಾಗ ಯಾವ ಥರ ನನಗೆ ಅದನ್ನು ರಿಯಾಕ್ಟ್ ಮಾಡಬೇಕು, ಯಾವ ಥರ ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ ಅಷ್ಟೇ ಯೂಟ್ಯೂಬಲ್ಲಿ. ಅದು ಬಿಟ್ಟು ಬೇರೆ ನನಗೆ ಮಾತಾಡಬಾರ್ದು ಆ ಥರ ಏನೂ ಅಲ್ಲ ಆಯಿತಾ. ನಂಗೆ ಯಾವ ಥರ ಅದಕ್ಕೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅಷ್ಟೇ. ಸೊ ನಿಮಗೆ ಒಂದು ಕ್ಲಾರಿಫಿಕೇಷನ್ ಸಿಕ್ಕಿತು ಅಂತ ಅಂದ್ಕೊಳ್ತೇನೆ.
ಮತ್ತು ನನಗೆ ಯಾವ ದ್ವೇಷ ಕೂಡ ಇಲ್ಲ ಆಯಿತಾ. ತುಂಬ ಬೇಸರ ಉಂಟು ಆ ವಿಷಯದ ಬಗ್ಗೆ. ಈಗ ಕೂಡ ಶ ಹೀಗಾಗಿ ಹೋಯ್ತಲ್ಲ ಅಂತ ಹೇಳುವ ಒಂದು ಬೇಸರ ಉಂಟು. ಈಗ ಇನ್ನೊಂದು ವಿಷಯ ಏನು ಅಂತ ಕೇಳಿದರೆ, ಈಗ ನಾವು ಅಲ್ಲಿ ಪಾಕಿಸ್ತಾನ ನಮ್ಮ ನೆರೆಯ ರಾಷ್ಟ್ರಕ್ಕೆ ಬೇಕಾದ ಉತ್ತರವನ್ನು ಕೊಟ್ಟೆವು. ಅವರು ಏನೋ ಅದರಲ್ಲಿ ಮಸಲತ್ತು ಮಾಡಿದರು, ಏನೇನೋ ಆಗಿ ಹೋಯಿತು ಸತ್ಯ. ಆದರೆ ನಾವು ಯೋಚನೆ ಮಾಡಬೇಕಾದ್ದೇನು ಅಂತ ಹೇಳಿದರೆ, ನಮ್ಮ ಭಾರತ ದೇಶದ ಮಗ ಪ್ಲೀಸ್ ಅಮ್ಮ ಮಾತಾಡ್ತಾ ಇದ್ದಲ್ಲ, ಭಾರತ ದೇಶದ ಒಳಗೆ ಇದ್ದುಕೊಂಡೆ ಆಂತರಿಕವಾಗಿ ಎಷ್ಟು ಜನ ಹಿಂಸೆ ಕೊಡ್ತಾ ಇದ್ದಾರೆ, ಎಷ್ಟು ಜನ ನಮ್ಮ ದೇಶಕ್ಕೆ ಆಗದೇ ಇರುವಂತಹ ಪಿತೂರಿಗಳನ್ನು ಮಾಡ್ತಾ ಇದ್ದಾರೆ.
ಭಾರತ ದೇಶ.
ಇದನ್ನು ನಮಗೆ ನಿಯಂತ್ರಿಸಲಿಕ್ಕೆ ಇನ್ನೆಷ್ಟು ಸಮಯ ಬೇಕು ಅಂತ ಖಂಡಿತ ಗೊತ್ತಿಲ್ಲ. ಕೆಲವೊಂದ್ಸಲ ಕಣ್ಣಿಗೆ ಎದುರೆದುರೇ ಕಾಣ್ತದೆ, ಹೋರಾಟ ಮಾಡೋ ಪರಿಸ್ಥಿತಿಯಲ್ಲಿ ನಾವಿರುವುದಿಲ್ಲ, ಈ ಥರದ್ದೆಲ್ಲ ಆಗಿಬಿಡ್ತದೆ. ಹೊರಗೆ ನಾವೇನು ಹೇಳ್ತೇವೆ, ಪಕ್ಕದಲ್ಲಿರುವ ಶತ್ರು ಇವನು ಈ ಥರ ಮಾಡ್ತಾನೆ ಅಂತ ನಮಗೆ ಗೊತ್ತಿರ್ತದೆ. ಆದರೆ ನಮ್ಮ ಹತ್ರವೇ ಇದ್ದುಕೊಂಡು ನಮ್ಮ ಜೊತೆ ಆಟ ಆಡುವವರ ಬಗ್ಗೆ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಬಿಟ್ಟಿದೆ ನಮ್ಮ ಭಾರತದ ಪರಿಸ್ಥಿತಿ ಈಗ ಅಲ್ವಾ?
ಓನರೇ ಸ್ಕೂಟಿ ಬಂತಿತ್ತು.
I hope ಮುಂದೊಂದು ದಿನ ಎಲ್ಲವೂ ಸರಿ ಆಗ್ತದೆ ಅಂತ. ಏನು ಹೇಳ್ತೀರಾ? ಎಂತ ಸ್ಕೂಟಿ ಬಂದರೆ ಹೋಪ.
ಸ್ಕೂಟಿ ಬಂತು.
ಅವನು ಕಾಯ್ತಿದ್ದಾನೆ ಶಾಲೆಗೆ ಹೋಗ್ಲಿಕ್ಕೆ, ಅವನಿಗಂತೂ ಉದಾಸೀನ ಹಿಡಿದು ಹೋಗಿದೆ. ಸೊ ಯಾಕೆ ಶಾಲೆಗೆ ಹೋಗುದು ಎಲ್ಲವೂ ಮುಂದೆ ಗೊತ್ತಾಗ್ತದೆ. ನಾವು ರಪ್ಪ ಹೊರಡ್ತೇವೆ. ಶಿಶು ಮಂದಿರಕ್ಕೆಲ್ಲ ಹೋಗಿ ಬಂದಾಯಿತು. ನನ್ನ ಕೂದಲೆಲ್ಲ ಕೆದರಿದಾಯ್ತಾ, ಹೆಲ್ಮೆಟ್ ಹಾಕಿ ತೆಗೆದು ಮಾಡಿ. ಊಟ ಮಾಡುವ ಮುಂಚೆ ಮಕ್ಕಳಿಬ್ಬರು ಚಂದ ನಿದ್ದೆ ಮಾಡಿದ್ದಾರೆ ಸೆಖೆಗೆ. ಹಣ್ಣು ಅದು ಇದೆಲ್ಲ ತಿಂದು ಹೊಟ್ಟೆ ಫುಲ್ಲಾಗಿದೆ, ಬಾಳೆಹಣ್ಣು ಮೂಸಂಬಿ ಅಂತೆಲ್ಲ. ಇನ್ನು ಎದ್ದ ನಂತರ ಊಟ ಮಾಡಿಸೋದು. ಯಾಕೆ ಶಿಶು ಮಂದಿರಕ್ಕೆ ಹೋದ್ದು ಅಂತ ಹೇಳಿದರೆ, ಶಿಶು ಮಂದಿರಕ್ಕೆ ವಿದಾಯ ಹೇಳುವ ಸಮಯ ನಮ್ಮ ಪಾಲಿಗೆ. ಕಳೆದ ವರ್ಷ ಇಷ್ಟೊತ್ತಿಗೆಲ್ಲ ಶಿಶು ಮಂದಿರಕ್ಕೆ ಹೋಗೋದು ಅಂತ ಹೇಳುವ ಗೌಜಿ, ಈ ಬಾರಿ ಶಿಶು ಮಂದಿರಕ್ಕೆ ವಿದಾಯ ಹೇಳುವ ಸಮಯ ಬಂತು ನಮ್ಮ ಪಾಲಿಗೆ. ಭಾರ್ಗವ ಇನ್ನು ಮುಂದೆ ಶಿಶು ಮಂದಿರಕ್ಕೆ ಹೋಗೋದಿಲ್ಲ, ಮುಂದೆ ಎಲ್ಲಿಗೆ ಹೋಗೋದು ಏನು ಎಲ್ಲ ಮುಂದಿನ ಬ್ಲಾಗಲ್ಲಿ ಗೊತ್ತಾಗ್ತದೆ. ಬೇಸರ ಆಗ್ತದೆ ಆಯ್ತು ಆ್ಯಕ್ಚುಲಿ. ಅಲ್ಲಿ ಒಳ್ಳೆಯ ವಾತಾವರಣ ಇತ್ತು, ಒಳ್ಳೆಯ ಸಂಸ್ಕಾರ ಕೊಡ್ತಾಯಿದ್ರು. ಮತ್ತೆ ಯಾಕೆ ತೆಗೆದದ್ದು ಅಂತ ಕೇಳಿದರೆ, ನಮಗೆ ಅದೇ ಇಂಗ್ಲೀಷ್ ಮೀಡಿಯಮಿಗೆ ಹಾಕಬೇಕು ಅಂತ ಇದ್ದದ್ದು. ಹಾಗಾಗಿ ಇಂಗ್ಲೀಷ್ ಮೀಡಿಯಮಿಗೆ ಹಾಕುವ ಉದ್ದೇಶದಿಂದ ನಾವು ಶಿಶು ಮಂದಿರದಿಂದ ಅವನನ್ನು ಬಿಡಿಸಬೇಕಾಗಿ ಬಂತು. ಯಾವ ಶಾಲೆ ಎಲ್ಲಿ ಎಲ್ಲ ಮುಂದೆ ಗೊತ್ತಾಗ್ತದೆ ವ್ಲಾಗಲ್ಲಿ. ಸೊ ಶಾಲೆಗೆ ಏನಾದರೂ ನೆನಪಿಗೆ ಕೊಡಬೇಕು ಅಂತ ಅನ್ನಿಸಿತ್ತು, ಹಾಗಾಗಿ ನೋಡಿ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ದೀಪ ಕೊಟ್ಟೆವು.
ಕೊಟ್ಟೆವು ಅಂತ ತೋರಿಸ್ಕೊಳ್ಳಿಕ್ಕೋಸ್ಕರ ಹೇಳ್ತಾ ಇಲ್ಲ, ನನಗೊಂದು ಕೊಡಬೇಕು ಅಂತ ಇತ್ತು. ಯಾಕಂತ ಹೇಳಿದರೆ ನಮಗೆ ಮುಂದೆ ಎಷ್ಟು ಕಲಿಸಿದ್ರು ಬೇಸಿಕ್ ಅಂತ ಕಲಿಸ್ತೇವೆ ನೋಡಿ, ಏನು ಈ ಅಕ್ಷರಗಳಾಗಿರಬಹುದು, ನಾವೊಂದು ಹೊರಗೆ ಹೋದಾಗ ಹೀಗಿರಬೇಕು ಅಂತ ಫಸ್ಟ್ ಫೌಂಡೇಶನ್ ಹಾಕಿ ಕೊಡೋದು ಅಂಗನವಾಡಿ ಆಗಿರ್ಬೋದು, ಶಿಶು ಮಂದಿರದಲ್ಲಿ ಆಗಿರ್ಬೋದು, ಅಥವಾ ಒಂದನೇ ಕ್ಲಾಸಲ್ಲಿ, ಇಷ್ಟು ಕ್ಲಾಸ್ಗಳಲ್ಲಿ ನಮಗೆ ಅದು ಗೊತ್ತಾಗೋದು. ಒಂದು ಮಗುವಿಗೆ ಪ್ರಥಮ ಶಿಕ್ಷಣ ತಾಯಿ ಹೇಗೆ ಮನೇಲಿ ಕೊಡ್ತಾಳೋ ಹಾಗೆ next anganwadi, L K G, U K G, ಒಂದನೇ ಶಿಶು ಮಂದಿರ ಇಂಥ ಕಡೆಗಳಲ್ಲಿ ಸಿಗೋದಾಯ್ತಾ. ಅವರನ್ನು ತಿದ್ದಿ ತೀಡಲಿಕ್ಕೆ ಎಷ್ಟು ಕಷ್ಟ ಉಂಟು ಅಂತ ಹೇಳಿದರೆ ಅದನ್ನು ಆ ಕೆಲಸ ಮಾಡುವವರಿಗೆ ಮಾತ್ರ ಗೊತ್ತಾಯ್ತಾ. ಸೊ ಹಾಗಾಗಿ ಅವರಿಗೆ ಏನಾದರೂ ಒಂದು ಉಡುಗೊರೆ ಕೊಡಬೇಕು ಅಂತ ಇತ್ತು ನನಗೆ. ಮತ್ತು ಶಿಶು ಮಂದಿರಕ್ಕೆ ಅವರ ಬಾಳು ಕೂಡ ಬೆಳಕಾಗಲಿ, ಶಿಶು ಮಂದಿರ ಮತ್ತೆ ಹೆಚ್ಚಿನ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡುವಂತಾಗಲಿ ಅಂತ ಹೇಳಿ ದೀಪ ಕೊಡುವ ಅಂತ ಅಂದುಕೊಂಡು ನಾನು ದೀಪ ಕೊಟ್ಟೆ. ಇನ್ನು ನಿಮಗೆ ಪುತ್ತೂರಿನ ಆಸುಪಾಸಿನವರಿಗೆ ಖಂಡಿತ ನಿಮ್ಮ ಮಕ್ಕಳು ಒಂದು ಮೂರು ವರ್ಷದಿಂದ ನಾಲ್ಕು ವರ್ಷದವರಾಗಿದ್ದರೆ ನೀವು ಶಿಶು ಮಂದಿರಕ್ಕೆ ಖಂಡಿತ ಕಳಿಸಬಹುದು, ಕಣ್ಣು ಮುಚ್ಚಿ ಕಳಿಸ್ಬೋದು, ಯಾವುದೇ ಟೆನ್ಷನ್ ಇಲ್ಲ ಅಲ್ಲಿ ಕಲ್ ಕಳುಹಿಸಿದರೆ. ಆಮೇಲೆ ನೀವು ಒಂದನೇ ಕ್ಲಾಸಿಗೆ ಕನ್ನಡ ಮಾಧ್ಯಮಕ್ಕೆ ಹಾಕೋದು ಅಂತ ಹೇಳಿ ಆದರೂ ನಿಮ್ಮ ಮಗುವಿನ ನಾಲ್ಕನೇ ವರ್ಷ ಐದನೇ ವರ್ಷ ಇದನ್ನು ಖಂಡಿತವಾಗಿ ನೀವು ಶಿಶು ಮಂದಿರಕ್ಕೆ ಹಾಕ್ಬೋದು. ಪುತ್ತೂರಿನ ವಿವೇಕಾನಂದ ಮಾದರಿ ಶಿಶು ಮಂದಿರ ಈಗ ಪರ್ಲಡ್ಕ ಶಿವಪೇಟೆ ಇಲ್ಲಿರೋದಾಯ್ತಾ. ನಿಮಗೆ ಸ್ಕೂಲಿದು ಕಾಂಟ್ಯಾಕ್ಟ್ ನಂಬರ್ ಬೇಕಿದ್ದರೆ ನಾನಿಲ್ಲಿ ಕಾಣ್ತಾ ಉಂಟಲ್ಲ ಸ್ಕ್ರೀನ್ ಮೇಲೆ, ಇಲ್ಲಿ ಉಂಟು. ಇದಕ್ಕೆ ಕಾಲ್ ಮಾಡಿ ನೀವು ವಿಚಾರಿಸಬಹುದು, ಅಡ್ಮಿಷನನ್ನು ಮಾಡಿಸ್ಕೊಳ್ಬಹುದು. ಬೆಳಗ್ಗಿಂದ ಮಧ್ಯಾಹ್ನ ತನಕ ಸಹ ಉಂಟು, ಬೆಳಗ್ಗಿಂದ ಸಂಜೆ ತನಕ ಸಹ ಉಂಟು. ಮಧ್ಯಾಹ್ನ ಮೇಲೆ ಮಲಗಿಸ್ತಾರೆ ಮಕ್ಕಳನ್ನು. ಹಾಗಾಗಿ ನಿಮಗೆ ಯಾರಿಗಾದರೂ ಮಕ್ಕಳನ್ನು ಶಿಶು ಮಂದಿರಕ್ಕೆ ಹಾಕಬೇಕು ಅಂತ ಹೇಳಿದರೆ ಪುತ್ತೂರಿನ ವಿವೇಕಾನಂದ ಶಿಶು ಮಂದಿರಕ್ಕೆ ಖಂಡಿತ ನಿಮ್ಮ ಮಗುವನ್ನು ಕಳಿಸಬಹುದಾಯ್ತಾ. ಇದೆಂಥ ಪೇಯ್ಡ್ ಪ್ರಮೋಷನ್ ಅಲ್ಲ, ನನ್ನ ಪರ್ಸನಲ್ ಆಗಿ ಒಂದು ರಿಕ್ವೆಸ್ಟ್ ಅಷ್ಟೇ. ಯಾಕಂತ ಹೇಳಿದರೆ ಅಲ್ಲಿನ ಶಿಕ್ಷಣ ಅಷ್ಟು ಒಳ್ಳೆಯದುಂಟು ಅಂತ.
ಇವತ್ತು ಮಧ್ಯಾಹ್ನದ ಊಟಕ್ಕೆ ಸ್ಪೆಷಲ್ ಎಂತ ಗೊತ್ತುಂಟಾ? ಮಾವಿನ ಹಣ್ಣಿನ ಸಾಸಿವೆ. ನಾವು ಸಾಸಮೆ ಅಂತ ಕೂಡ ಕರಿತೇವೆ. ಮಾವಿನ ಹಣ್ಣಿನ ಸಾಸಮೆ ನಮ್ಮದೇ ತೋಟದಲ್ಲಿ ಸಿಕ್ಕಿದಂತಹ ಕಸಿ ಕಾಟು ಮಾವಿನ ಹಣ್ಣು, ಹಾಗೆ ಹಲಸಿನಕಾಯಿ ಸಾಂಬಾರು ಎರಡು ಕೂಡ ಸೀಸನಲ್ಲಿ ಇದಾಯ್ತಾ. ಇವತ್ತು ನಮಗೆ ಊಟಕ್ಕೆ ಸ್ಪೆಷಲ್, ಇದಕ್ಕೋಸ್ಕರ ವೇಟಿಂಗ್ ಈಗ. ಹಾಗೆ ನನಗೆ ಹಸಿವು ಜೋರಾದದ್ದು ಕಾಣಬೇಕು.
ಎಲ್ಲ ಆಟ ಆಡುವನ.
ಹೋಗಾಟಾಡು. ಇವರು ಆಫೀಸಿಂದ ಬಂದ ಹಸ್ಬೆಂಡ್, ಆಗ ಇವಳಿಗೆ ಇವಳಿಗೆ ಊಟ ಮಾಡಿಸಿ ಆಯಿತು. ಇವಳಿಗೆ ಊಟ ಮಾಡಿಸಿ ಎಲ್ಲ ಕ್ಲೀನ್ ಮಾಡೋ ಹೊತ್ತಿಗೆ ಅವನು ಎದ್ದ, ಅವನಿಗೂ ಊಟ ಆಯಿತು. ಅದು ಓ ಓ ಹಾಂ, ಈಗ ಅದೊಂದು ಹೊಸತ್ತು ಆಟ ಸಾಮಾನು ಸೇರ್ಪಡೆ ಆಯಿತಾ, ಇವರ ಸೋದರತ್ತಿಗೆ ತಂದು ಕೊಟ್ಟದ್ದು. ಈಗ ಅದರದ್ದು ಗೌಜಿ. ಇನ್ನಿದು ಬೊಡಿವನ್ನಾರೆ ಇದರಲ್ಲಿ ಆಟ ಇವರಿಗೆ.
ಇವರಿಗೆ ಆಫೀಸಿಗೆ ಯಾರೋ ಕಾಟು ಮಾವಿನ ಹಣ್ಣು ತಂದು ಕೊಟ್ಟಿದ್ದಾರೆ ನೋಡಿ, ಒಳ್ಳೆ ಪರಿಮಳ ಉಂಟಾಯ್ತಾ. ಮತ್ತು ಇದು ಮಹಾಲಿಂಗೇಶ್ವರ ದೇವಸ್ಥಾನದ ಅಪ್ಪ ಕಜ್ಜಾಯ, ಸೋಮವಾರ ಸೋಮವಾರ ಹಣ್ಣು ಕಾಯಿ ಮಾಡಿಸ್ತಾರೆ, ಜೊತೆಗೆ ಅಪ್ಪ ಕಜ್ಜಾಯ. ಈ ಕಾಟು ಮಾವಿನ ಹಣ್ಣಿನ ಎಂತ ಮಾಡೋದು ಗೊತ್ತಿಲ್ಲ, ಒಂದು ಸಾರು ನಾಳೆ ಆಗಬಹುದು ಏನೋ. ಒಳ್ಳೆ ಪರಿಮಳ ಉಂಟಾಯ್ತಾ, ಬಾಯಲ್ಲಿ ನೆನೆಸಿದ್ರೆ ನೀರು ಬರ್ತದೆ. ಈ ಮಾವಿನ ಹಣ್ಣು ಸೀಸನಲ್ಲಿ ಎಷ್ಟು ಸಿಗ್ತದೆ ಅಷ್ಟು ತಿಂದು ಬಿಡಬೇಕು ಅಲ್ವಾ, ಮತ್ತೆ ಸಿಗೋದಿಲ್ಲ ಬೇಕು ಅಂತ ಹೇಳಿದ್ರೆ. ಮತ್ತೆ ಬೇಕಾದರೆ ಬರುವ ವರ್ಷವರೆಗೆ ಕಾಯಬೇಕು. ಸಿಗ್ತದೆ ಪೇಟೆಯಲ್ಲಿ ಹಾಗೆ ಹೀಗೆ ಹಣ್ಣು ಮಾಡಿದ್ದು, ಹಾರ್ಮೋನ್ ಹಾಕಿ ಬೆಳೆಸಿದ್ದು ಅಂತೆಲ್ಲ. ಬಟ್ ನ್ಯಾಚುರಲ್ ಆಗಿ ಆಯಾಯ ವರ್ಷ ಸಿಕ್ಕಿದ್ದು, ಆಯಾಯ ಹೊತ್ತಿಗೆ ಸಿಕ್ಕಿದ್ದೇ ರುಚಿ. ಎಷ್ಟೋ ದಿನ ಆದ ನಂತರ ನಮಗೆ ಮಳೆ ಬರ್ತಾ ಉಂಟಾಯ್ತಾ. ಅಲ್ಲಿ ಇಲ್ಲಿ ಎಲ್ಲ ಮಳೆ ಬರುವಾಗ ನಮ್ಮದೆಂತ ನತದೃಷ್ಟ ಭೂಮಿ. ಇಲ್ಲಿಂದ ಒಂದು ಕಿಲೋಮೀಟರ್ ಜಸ್ಟ್ ಆ ಕಡೆ ಮಳೆ ಬರ್ತಾ ಇತ್ತು, ಇಲ್ಲಿ ಬರ್ತಾ ಇಲ್ವಾ ಅಂತ ಹೇಳಿ ಆಗ್ತಿತ್ತು. ಅಂತೂ ಇವತ್ತು ಮಳೆರಾಯನ ಆಗಮನ ಆಗಿದೆ. ಈ ಕಾದ ಮಣ್ಣಿಗೆ ಮಳೆ ಅಥವಾ ನೀರು, ಮಳೆ ನೀರು ಅಥವಾ ನೀರು ಬಿದ್ದರೆ ಒಂದು ಪರಿಮಳ ಬರ್ತದೆ ನೋಡಿ, ಅದು ಎಷ್ಟು ಜನರಿಗೆ ಇಷ್ಟ ಕಮೆಂಟ್ನಲ್ಲಿ ಹೇಳಿ ಆಯ್ತಾ. ನನಗಂತೂ ಅದರ ಆ ಮಣ್ಣಿನ ಸುವಾಸನೆ ಹ್ಮ್ ಇನ್ನೂ ಕೇಳ್ತಾ ಇರುವ ಅಂತ ಆಗ್ತಾ ಇದೆ. ಅಂತೂ ಇವತ್ತು ನಮಗೆ ಮಳೆ ಎಲ್ಲ ಬಂತು. ಆಮೇಲೆ ಇಡೀ ಮನೆ ನನಗೂ ಅತ್ತೆಗೂ ಗುಡಿಸಿ ಒರೆಸಿ ಎಲ್ಲ ಆಯಿತು. ಯಾಕೆಂತ ಕೇಳಿದರೆ ಇಷ್ಟು ದಿವಸ ಮಾಡಲಿಲ್ವ ಅಂತ ಕೇಳಿದ್ರೆ ಮಾಡಿದ್ದೇವೆ, ಹಾಗಲ್ಲ. ಇಡೀ ಕಿಟಕಿಯಲ್ಲೆಲ್ಲ ಧೂಳಿತ್ತು, ಅಡಿಕೆ ಒತ್ತಾರೆ ಇತ್ತು ನಮ್ಮದು. ಅದರಲ್ಲಿ ಬೇರೆ ಬೇರೆ ಸಪ್ರೇಟ್ ಮಾಡಲಿಕ್ಕೆಲ್ಲ ಇರ್ತದಲ್ಲ, ಅದೆಲ್ಲ ಮಾಡಲಿಕ್ಕಿತ್ತು, ಅದನ್ನೆಲ್ಲ ಮಾವನೇ ಮಾಡೋದು. ಸೊ ಒಟ್ಟು ಇಡೀ ಮನೆ ಸರ್ವಂ ಧೂಳುಮಯಂ ಅಂತ ಹೇಳುವ ಹಾಗೆ ಆಗಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಆಯಿತು. ಕ್ಲೀನ್ ಮಾಡಿ ಕಾಫಿ ಎಲ್ಲ ಕುಡ್ದಾಯಿತು. ನೋಡಿ ಈಗ ಅಲ್ಲಿ ಪುಟ್ಟಕ್ಕ ಸೈಕಲಲ್ಲಿದ್ದಾಳೆ. ನಾನು ಕಾಫಿ ಕುಡಿಯೋ ಹೊತ್ತಿಗೆ ಅತ್ತೆ ಅವಳನ್ನು ಸೈಕಲ್ ಸವಾರಿ ಮಾಡಿಸ್ತಾ ಇದ್ರು. ಇಲ್ಲದಿದ್ದರೆ ನನ್ನನ್ನು ಕಾಫಿ ಕುಡಿಲಿಕ್ಕೆ ಬಿಡಬೇಕು ಅವಳು. ಅಷ್ಟು ಆಗ ಮಳೆ ಬಂದಿದೆ ಅಲ್ಲ, ಸ್ವಲ್ಪವೇ ಸ್ವಲ್ಪ ಮಳೆ ಬಂದ ಕುರುಹು ಇಲ್ಲ, ಇಡೀ ಒಣಗಿ ಆಗಿದೆ. ಅಷ್ಟು ಸೆಕೆ ಇತ್ತು, ವಾತಾವರಣ ಅಷ್ಟು ಹೀಟಿತ್ತು. ಈಗ ನಮ್ಮ ಇಂಟರ್ಲಾಕು ಕೂಡ ಬಿಸಿ ಬಿಸಿ ಉಂಟು. ಆಗ ಮಳೆ ಬಂದದ್ದೇನೋ ದೊಡ್ಡ ಎಫೆಕ್ಟ್ ಆಗಲಿಲ್ಲ ಅದಕ್ಕೆ. ಸೊ ಸಂಜೆ ಸಹ ಆಯಿತು. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸುದು ಅಂತ ಕೂಡ ಅಂದ್ಕೊಂಡಿದ್ದೇನೆ.
ಹ್ಮ್ ಮಗ ಇಲ್ಲ, ಮಗ ಅಜ್ಜನ ಮನೆ ಅಜ್ಜನೊಟ್ಟಿಗೆ ಪೇಟೆ ಹೋದ.
ನೋಡಿ ಅತ್ತೆ, ಇಲ್ಲಿ ಮಗ ಅಜ್ಜನೊಟ್ಟಿಗೆ ಪೇಟೆಗೆ ಹೋಗಿದ್ದಾನೆ. ನೋಡಿ ಅಲ್ಲಿ, ನೋಡಿ ನೋಡಿ, ಪುಟ್ಟಕ್ಕನ ಸರ್ಕಸ್ ಸೂಪರ್ ಅಂತ ಹಾಕ್ತೀರಲ್ಲ, ನೋಡಿ ತೋರಿಸ್ತಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಹಾ, ಹಾಗೆ ಅವನು ಅಜ್ಜನ ಜೊತೆ ಪೇಟೆಗೆ ಹೋಗಿದ್ದಾನೆ.
ಮುಸಿ ಬರ್ತದೆ.
ಸೈಕಲ್ ಗ್ಯಾಪಲ್ಲಿ ಹೊರಟು ಹೋಗಿದ್ದಾನೆ. ನಾವು ಒಳಗೆ ಅಲ್ಲಿ ಕ್ಲೀನ್ ಮಾಡುವ ಹೊತ್ತಿಗೆ, ಇಲ್ಲದಿದ್ರೆ ಬೇಡ ಅಂತ ಬೊಬ್ಬೆ ಹೊಡಿತೇವಲ್ಲ, ಆದರೂ ಹೋಗಿದ್ದಾನೆ. ಅವನಿಗೆ ಉದಾಸೀನ ಆಗ್ತದೆ. ಹಾಗೆಲ್ಲ ಕತೆ. ಇನ್ನು ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ಇಷ್ಟ ಆದರೆ ಯಥಾ ಪ್ರಕಾರ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ ಆಯಿತಾ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.